ನೀವು ಒಂದು ಮಾತು ನನಗೆ ಕೇಳಿದ್ರಿ, ನಿಮ್ಮ ಹೆಸರು ಬಸವರಾಜ್, ಬಸಂತ್ ಕುಮಾರ್ ಅಂತ ಆಗಿದ್ದೆ ಹೇಗೆ ಅಂತ ಕೇಳಿದ್ರಿ. ನಾನು ಈ ಮಹಾತ್ಯಾಗ ಪಿಕ್ಚರು ಆಗುತ್ತೇನೋ ಮುಗ್ದಿರ್ಲಿಲ್ಲ ಸರ್. ಅವಾಗ ಗಾಜಿನ ಗೊಂಬೆ ಅಂತ ಹೇಳಿ ಒಂದು ಪಿಕ್ಚರು ಸ್ಟಾರ್ಟ್ ಮಾಡಿದ್ರು, ವಿ ಎಲ್ ಆಚಾರ್ಯ ಅಂತ ಹೇಳಿ. ಅವರು ಬಂದು ನಮ್ಮ ಅಣ್ಣನ ಹತ್ರ ಕತೆ ಹೇಳಿದ್ರು. ಯಾರೇ ಬಂದ್ರೆ ನಮ್ಮ ಅಣ್ಣನ ರೀಚ್ ಮಾಡ್ತಿದ್ರು, ನನ್ನ ಯಾರು ರೀಚ್ ಮಾಡ್ತಿರ್ಲಿಲ್ಲ. ಒಂದು ಕತೆ ಹೇಳಿ ಕೇಳಪ್ಪ ನೋಡೊಂದು ಕತೆ, ಏನೋ ಪರವಾಗಿಲ್ಲಪ್ಪ ಕತೆ ಚೆನ್ನಾಗಿದೆ ನೋಡು ಅಂತ ಹೇಳಿದ್ರು.
ಅಣ್ಣ ಅಂದ್ರೆ ಯಾರ ಹೆಸರು ಹೇಳಿ?
ಕೆ ಟಿ ಪಾಟೀಲ್
ಎಷ್ಟನೇ ಅವರು?
ಒಂದ್ ಒಬ್ಬನೇ ಮೊದಲನೇ ಅವರು. ಅವರು ಅವ್ರದ್ದು ಫ್ಯಾಮಿಲಿ ಡಿಸ್ಟರ್ಬ್ ಆಯ್ತು, ಅದಕ್ಕೆ ಬೆಂಗಳೂರು ಕರ್ಕೊಂಡ್ಬಂದೆ, ಅವ್ರಿಗೋಸ್ಕರ ಒಂದು ಫ್ಯಾಕ್ಟ್ರಿ ಮಾಡಿದೆ ಅಂತ ಹೇಳಿದ್ನಲ್ಲ. ಅವರು ನಮ್ಮ ಮನೇಲಿ ಇದ್ರು, ನಾವೆಲ್ಲ ಜೊತೆ ಇದ್ದೀವಲ್ಲ. ಅವಾಗ ನೋಡಿದ್ರು ಅವರು ಕತೆ ಚೆನ್ನಾಗಿದೆ ಅಂತ. ಅವರು ಹೀರೋ ಇದರಲ್ಲಿ ಇದ್ದೀನಿ ಅಂತಂದ್ರು. ನಿಮ್ಮ ಬ್ರದರ್ಗೆ ಹೀರೋ ಆಕ್ಟ್ ಮಾಡಿ ಅಂತ ಹೇಳಿ ಅಂತಂದ್ರು. ಆಯ್ತು ಅಂತ ಹೇಳಿ ಮಹಾತ್ಯಾಗ ಒಂದು ಅರ್ಧ ಆಗಿತ್ತು ಸರ್. ಅವಾಗ ನಾನು ಅಲ್ಲಿ ಆಕ್ಟಿಂಗ್ ಸ್ಟಾರ್ಟ್ ಮಾಡಿದೆ ಗಾಜಿನ ಗೊಂಬೆ.
ಯಾವುದು?
ನಾನು ವಿಜಯ್ ಕಲಾ ಆರ್ಟಿಸ್ಟು ಎಲ್ಲ ಹೊಸಬ್ರು ಯಾರೆಲ್ಲ ಚಿಕ್ಕ ಪ್ರೊಡಕ್ಷನ್ನು ಒಂದು ಶೆಡ್ಯೂಲ್ ಮಾಡಿದೆ. ಮಾಡಿಬಿಟ್ಟು ರಶ್ ನೋಡ ಹಾಕೊಂಬಂದೆ ಸರ್. ನೋಡಿಬಿಟ್ಟು ನಾನು ಅಂದ್ಕೊಂಡೆ, ಎಂಥ ವರ್ಸ್ಟ್ ಆಕ್ಟರ್ ನಾನು, ಎಂಥ ಕೆಟ್ಟದಾಗಿ ಆಕ್ಟ್ ಮಾಡಿದ್ದೀನಿ ನಾನು. ಈ ಪಿಕ್ಚರು ಏನಾದರೂ ರಿಲೀಸ್ ಗಿಲೀಸ್ ಹೋದ್ಬಿಟ್ರೆ ನನ್ನ ಕತೆ ಅಷ್ಟೇ ಆಯಿತು ಅಂತ ಹೇಳಿ ನನ್ನ ಮನಸ್ಸನ್ನೇ ಅಂದ್ಕೊಂಡ್ಬಿಟ್ಟು.
ಏನು ನೋಡಿ?
ರಶಸ್ಸು
ಅಲ್ಲ, ರಶಸ್ ಅಲ್ಲಿ ಏನು ಚೆನ್ನಾಗಿ ಕಾಣಲಿಲ್ಲ?
ಡೈಲಾಗ್ ಡೆಲಿವರಿ ಸರ್, ನನ್ನ ಮೇಕಪ್ ಆಗಲಿ, ಡೈಲಾಗ್ ಮೇಜರ್ ಮೇಕಪ್ ಇಟ್ಬಿಡಿ ಸರ್, ಡೈಲಾಗ್ ಡೆಲಿವರಿ, ಆಮೇಲೆ ಎಕ್ಸ್ಪ್ರೆಷನ್ನು ಟೋಟಲಿ ಜೀರೋ ಸರ್. ನಾನು ನಮ್ಮ ವಿ ಎಲ್ ಆಚಾರ್ಯ ಕೇಳಿದ್ದೆ, ಏನು ವಿ ಎಲ್ ಆಚಾರ್ಯ ಅವರೇ ಈ ಥರ ಮಾಡ್ಬೇಕಂತ ನಾನು ಸ್ವಲ್ಪ ಎಲ್ಲ top sir, excellent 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 ಅಂದ್ರಿ, ಏನು ರಶಸ್ ನೋಡಿದ ಮೇಲೆ ಹೀಗಾಗಿದೆ ಅಂತಂದೆ ನಾನು. ಇಲ್ಲ ಸರ್, ಚೆನ್ನಾಗಿ ಮಾಡಿದ್ವಿ ಸರ್, ರೀ ರೆಕಾರ್ಡಿಂಗ್ ಆಗ್ಬೇಕು ಸರ್, ಆಗ ಆಗ್ಬೇಕು ಅಂತ ನಾನು ಹೇಳಿದೆ. ಆಯ್ತಪ್ಪ ನೀವು ಮುಗಿಸ್ಕೊಡಿ, ಬೇಕಾದಾಗ ನೀವು ಯಾವ ಕರಿತಿ ಕರೀರಿ, ಅವಕ್ಕಪ್ಪ ದುಡ್ಡಿಲ್ಲ. ಆಗ ಮಂಗಲ್ಯ ಭಾಗ್ಯಕ್ಕೆ ಅವ್ರನ್ನೇ ಕರೆದೆ, ಡೈಲಾಗ್ ಬರೀರಿ ಅಂತೇಳಿ. ಅವಾಗ ಸ್ವಲ್ಪ ದುಡ್ಡು ಕೊಟ್ಟಿದ್ದೆ ಅವ್ರಿಗೆ ನಾನು. ಸರ್ ದುಡ್ಡು ಕೊಡೋ ಸ್ಥಿತಿಯಲ್ಲಿ ನಾನು ಇಲ್ಲ ಸರ್ ಅಂತ. ಆಯ್ತು ಬಿಡಿ, ಬಂದ ಡೈಲಾಗ್ ಗಿಲಾಗ್ ಬರೆದು ಬಿಡಿ ಅಂತೇಳಿ ಮಂಗಲ್ಯ ಭಾಗ್ಯಕ್ಕೆ ಎಲ್ಲರೂ ಕೆಲಸ ಮಾಡಿದರು ಸರ್. ಈ ಗಾಜಿನ ಗೊಂಬೆಯಲ್ಲಿ ಹೆಸರು ಏನು ಬೀಳಂತು? ಬಸವರಾಜ್ ಪಾಟೀಲ್ ಅಂತ. ಇಲ್ಲ, ಈಗಲೇ ಇಲ್ಲಿ ಮೂರ್ನಾಲ್ಕು ಜನ ಬಸವರಾಜ್ ಇದ್ದಾರೆ. ಒಂದು ಬಸವರಾಜ
ಆಕ್ಟರ್ ಬಸವರಾಜ್.
ಹಾ ನಮ್ಮ ಗುಬ್ಬಿ ವೀರಣ್ಣರ ಮಗ, ಇನ್ನೊಬ್ಬ ಗುಡ್ಗೇರಿ ಬಸವರಾಜ್, ಅವರೊಂದು ಸೇ ಇದು ಮಾಡ್ತಾ ಇದ್ರು. ಆಮೇಲೆ ಬಸವರಾಜ್ ಇನ್ನೊಬ್ಬ ನೋಡಿ ಸರ್, ಚಿಕ್ಕ ಚಿಕ್ಕ ಪಿಕ್ಚರ್ ಮಾಡಿ ಶ್ರೀಲಲಿತನ ಹಾಕೊಂಡು ಮಾಡ್ತಾರೆ ಡೈರೆಕ್ಟರ್ ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ ಬಸವರಾಜ್. ಆಮೇಲೆ ನಮ್ಮ ಮೈಸೂರು ಪ್ರೀಮಿಯರ್ ಸ್ಟುಡಿಯೋ ಹೆಸರು ಬಸವರಾಜ. ಅದಕ್ಕೆ ಬಸವರಾಜ್ ಅನ್ನೋದು ಭಾಳ ಜನ ಇದ್ದಾರೆ ಸರ್. ಅದಕ್ಕೆ ನನ್ನ ಒಬ್ಬರು ವೆಲ್ ವಿಷರ್ ಇದ್ರು ವಿಜಯವಾಡದಲ್ಲಿ, ಅವ್ರಿಗೆ ಕೇಳಿದೆ, ಏನು ಹಿಂಗೆ ಹೆಸರು ಚೇಂಜ್ ಮಾಡಂತಾರೆ ಅಂತ. ಏನೇ ಹೆಸರು ಚೇಂಜ್ ಮಾಡಿ ಬದಿಂದ ಸ್ಟಾರ್ಟ್ ಆಗಬೇಕು ಅಂತ. ಆಯ್ತು ಅಂತೇಳಿ ನಮ್ಮ ಇನ್ಸ್ಟಿಟ್ಯೂಷನ್ ಇದೆ ಮಹಿಳಾ ವಿದ್ಯಾಪೀಠ, ನನ್ನ ಅಣ್ಣ ಅಲ್ಲಿ ಮೊದಲು ಸೆಕ್ರೆಟರಿ ಆಗಿದ್ದರು. ನಾನು ಅಲ್ಲೇ ಅವಾಗ ಅವಾಗ ಹೋಗ್ತಾ ಇದ್ದೆ.
ಅಲ್ಲೇ ಒಂದು ಬಿಲ್ಡಿಂಗಿಗೆ ಸರ್ ಬಸಂತ್ ಕುಮಾರ್ ಸೋಮಾನಿ ಅಂತ ಹೆಸರಿಟ್ಟಿದ್ರು ಒಂದು ಬಿಲ್ಡಿಂಗಿಗೆ. ಯಾಕೆ ಇಟ್ಟಿದ್ರಿ ಹೆಸರು, ಇವ್ರು ಯಾರು ಅಂತ ಕೇಳಿದ್ದ ಅವಾಗ. ಇವರು ಬಸಂತ್ ಕುಮಾರ್ ಸೋಮಾನಿ ಅಂತ ಹೇಳಿ ಒಂದು ಲವ್ ಅಫೇರ್ನಲ್ಲಿ ಡಿಸಪಾಯಿಂಟ್ ಆಯಿತು. ಅವರು ಮನೆಯವರು ಆ ಇವನು ಮೆಚ್ಚಿದ ಹುಡುಗಿನ ಆ ಮದುವೆ ಆಗಕ್ಕೆ ಅವಕಾಶ ಕೊಡಲಿಲ್ಲ, ಹೀಗಾಗಿ ಅವನು ಆತ್ಮಹತ್ಯೆ ಮಾಡಿಕೊಂಡ. ಇವರು ಸೋಮಾನಿ ಅಂದರೆ West Coast Paper Mills Dandeli, ಬಹಳ ದೊಡ್ಡ ಶ್ರೀಮಂತರು. ಅವರು ಅವ್ರ ನಮ್ಮ ಮಗನ ಹೆಸರಲ್ಲಿ ಏನಾದರೂ ಇರಲಿ ಅಂತೇಳಿ ಡೊನೇಷನ್ ಕೊಟ್ಟಾಗ ಆ ಬಿಲ್ಡಿಂಗ್ ಅವ್ರ ಹೆಸರಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿದ್ರು. ನನಗೇನೋ ಬಸಂತ್ ಕುಮಾರ್ ಅಂತ ಹೆಸರು ತಲೆ ನನಗೆ ಇಷ್ಟ ಆಯ್ತು, ನನ್ನ ತಲೆಯಲ್ಲಿ ಕೂತ್ಕೊಂತದ್ದು. ನಮ್ಮ ವೆಲ್ ವಿಷರ್ ಹೇಳಿದ್ರೆ ಏನೇ ಮಾಡಿ ನೀವು ಬದಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದಾಗ ಇಮ್ಮಿಡಿಯೇಟ್ಲಿ ನಾನು ಸ್ಟಾರ್ಟ್ ಆಗಿದ್ದು ಬಸಂತ್ ಕುಮಾರ್ ಅಂತ ಹೆಸರು ಹೇಳಿದ್ರು ನಾನು. ಬಸಂತ್ ಕುಮಾರ್ ಇದು ಕನ್ನಡ ನೇಮ್ ಅಲ್ಲ ಸರ್, ಇದು ಬೆಂಗಾಲಿ ನೇಮ್. ಈಗ ಕನ್ನಡದಲ್ಲಿ ವಸಂತ್ ಕುಮಾರ್ ಅಂತಾರೆ, ವಸಂತ್ ಕುಮಾರ್ ಅಂತಾರೆ, ಬೆಂಗಾಲಿಯಲ್ಲಿ ಬಸಂತ್ ಕುಮಾರ್ ಅಂತಾರೆ. ಬಸಂತ್ ಕುಮಾರ್ ಬಿರ್ಲಾ ಹೀಗೆ ಅಂತ ಬಸ ಬೆಂಗಾಲಿ ನೇಮ್ ಇರ್ಲಿ ಬಿಡಿ. ಹಂಗಾರೆ ಬಸಂತ್ ಕುಮಾರ್ ಪಾಟೀಲ್, ಬಸಂತ್ ಕುಮಾರ್ ಅಂತ ಇಟ್ರು ನಾನು. ಇಲ್ಲ ಇಲ್ಲ, ನನ್ನ ಮನೆತನ ಹೆಸರು ಇರಲಿ, ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಹೀರೋ ಇದ್ದಾನೆ ಅಂತ ಗೊತ್ತಾಗ್ಲಿ ಅಂತೇಳಿ ಎಷ್ಟೇ ಒತ್ತಾಯ ಮಾಡಿದ್ರು ಸರ್ ಬಸಂತ್ ಕುಮಾರ್ ಪಾಟೀಲ್ ಅಂತ ಇಡಿ ಅಂತ ಹೇಳ್ಬಿಟ್ಟು, ಹಾಗೆ ಬಸವರಾಜ್ ಬಸನಗೌಡ ಪಾಟೀಲ್ ಇದ್ದವನು ಬಸಂತ್ ಕುಮಾರ್ ಪಾಟೀಲ್ ಅಂತ ಆಗಿ ಇದಕ್ಕೊಂದು ಇದಾಯ್ತು. ಹಾಗೆ ಮುಂದೆ ಮಹತ್ಯಾಗ ಎಲ್ಲಕ್ಕೂ ಈ ಹೆಸರನ್ನ ಕಂಟಿನ್ಯೂ ಮಾಡಿದೆ.
ಮಹಾತ್ಯಾಗಿಂದ ಎಸ್ ಹೋಗಿದ್ದು.
ಮಹಾತ್ಯಾಗದಿಂದ ಗಾಜಿನ ಗೊಂಬೆಗೆ ಹೋದೆ. ಆಮೇಲೆ ಮುಂದೆ ಗಾಜಿನ ಗೊಂಬೆ ಮತ್ತೆ ಅವ್ರು ಬಂದ್ರು ನನ್ನ ಹತ್ರ.
ಗಾಜಿನ ಗೊಂಬೆನಲ್ಲಿ ಬಸಂತ್ ಕುಮಾರ್ ಇದೆಯಾ?
ಹಾ ಅಲ್ಲ ಸರ್, ಗಾಜಿನ ಗೊಂಬೆಯಲ್ಲಿ ಬಸಂತ್ ಕುಮಾರ್ ಅಂತ ಇತ್ತು ಇದು. ಅದು ಪಿಕ್ಚರ್ ಆಚೆ ನಾನು ಬೇಡ ಅಂತಂದೆ ನಾನು ಅವ್ರಿಗೆ. ಆಮೇಲೆ ಅಲ್ಲೇ ಮೊದಲು ವೈಶಾಲಿ ನನಗೆ ಹೀರೋಯಿನ್ ಆಗಿದ್ಲು, ವೈಶಾಲಿ ಕಾಸರವಳ್ಳಿ, ಅವಳು ನನಗೆ ಹೀರೋಯಿನ್ ಆಗಿದ್ಲು. ಅವಳು ಪಿಕ್ಚರ್ ನಿಂತ್ಕೊಂಡ್ಮೇಲೆ ಕಾರಣ ಅಂತಂದ್ರೆ ಅವಳು ಬ ಯಾವುದೋ ಕಾರಣಾಂತರದಿಂದ ಅವಳು ನಾನು ಮಾಡೋಕ್ಕಾಗಲ್ಲ ಅಂತಂದು ವೈಶಾಲಿ. ಅವಳು ನನಗೆ ಹೇಳಿದ್ಲು ನಾನು ಪಿಕ್ಚರ್ನ ಮಾಡೋಕ್ಕಾಗೋದಿಲ್ಲ. ಸುಮಾರು ಶಾರ್ಟ್ ಆಗಿತ್ತು ನಮ್ಮದು ಅವ್ರದ್ದು. ಆಮೇಲೆ ನನಗೂ ಇಷ್ಟ ಇದೆ, ಇಲ್ಲ ಬೇಡ ರೀ ನನಗೂ ಬಿಟ್ಬಿಡಿ ಅಂತ ಹೇಳಿದ್ ನಾನು. ಅವರು ನಾನು
ಏನು ವಿಷಯ?
ಚೆನ್ನಾಗಿ ಮಾಡಿಲ್ಲ ಸರ್, ನಾನು ವರ್ಸ್ಟ್ ಆ್ಯಕ್ಟಿಂಗ್ ಮಾಡಿದ್ದೀನಿ, ಭಾಳ ವರ್ಸ್ಟ್ ಆ್ಯಕ್ಟಿಂಗ್ ಮಾಡಿದ್ದೀನಿ. ನಮ್ಮ ಬ್ರದರ್ ಅಂದ್ರು, ಏನಪ್ಪ ಆ್ಯಕ್ಟಿಂಗ್ ಮಾಡಿದೆ ನೀನು, ಇಷ್ಟು ಆ್ಯಕ್ಟಿಂಗ್ ನಿನಗೆ, ಏನೊಂದು ಸೆನ್ಸ್ ಇಲ್ಲ ನಿನಗೆ. ಹೌದಪ್ಪ, ನನಗೂ ಈಗ ಅರ್ಥ ಆಗ್ತಾ ಇದೆ, ನನಗೂ ಈಗ ಅರ್ಥ ಆಗ್ತಾ ಇದೆ. ಅದಕ್ಕೆ ಅವ್ರಿಗೆ ಬಹಳ ಪ್ರೀತಿಯಿಂದ ಹೇಳಿದೆ, ಸರ್ ನಾನು ಕೊಟ್ಟಿದ್ದ ದುಡ್ಡು ನನಗೆ ಏನೂ ಕೊಡಬೇಡಿ ನೀವು, ಓಕೆ, ಈಗ ಹೇಗಾದ್ರೂ ವೈಶಾಲಿ ಬರ್ತಾ ಇಲ್ಲ, ನನ್ನ ಇದು ಮಾಡಿಬಿಟ್ಬಿಡಿ ಸರ್ ಅಂತ ಹೇಳ್ಕೊಂಡು. ಕೊನೆಗೆ ಅವರು ಜಯಂತಿ ಶ್ರೀದೇವಿ ಅಂತ ಪಿಕ್ಚರ್ ಮಾಡಿದ್ರು, ಹೋಗ್ಲಿಲ್ಲ. ತುಂಬಾ ವರ್ಷ ಇದಾಯ್ತು ಅದು. ಹೀಗಾಯ್ತು ಸರ್. ಎರಡು ಪಿಕ್ಚರ್ನಿಂದ ಮಹತ್ಯಾಗ ಮತ್ತು ಮಾಂಗಲ್ಯ ಭಾಗ್ಯದಿಂದ ಸರ್ ಒಂದು ಸರಿಯಾಗಿ ನೆಲ ಊರು ನೆಲೆ ಊರಿದೆ ಕನ್ನಡ ಚಿತ್ರರಂಗದಲ್ಲಿ. ಜನ ಪರಿಚಯ ಮಾಡಕ್ ಹೋದ್ರು, ಎಲ್ಲೇ ಹೋದ್ರು ಇಂಡಸ್ಟ್ರಿಯಲ್ಲಿ ಗಾಂಧಿನಗರದಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ ಸಿಕ್ತು, ಇದಾಯ್ತು ಇದು ಅಂತ ಹೇಳಿ. ಇದಾದ ಮೇಲೆ ಸ್ವಲ್ಪ ಗ್ಯಾಪ್ ಆಯಿತು, ವಿಪರೀತ ಗ್ಯಾಪ್ ಆಯಿತು. ಈ ಗ್ಯಾಪ್ನಲ್ಲಿ ಸರ್ ಅನುರಾಗ ಬಂಧನ ಅಂತ ಪಿಕ್ಚರ್ ಮಾಡಿದ್ವು. ಅನುರಾಗ ಬಂಧನ ಪಿಕ್ಚರು ಸೆಂಟ್ರಲ್ ಜೈಲಿನಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಮುಹೂರ್ತ
ಮುಹೂರ್ತ ಅದು ಯಾರ ಕಡೆಯಿಂದ ಓಪನಿಂಗ್ ಮಾಡಿದ್ದೆ ಗೊತ್ತಾ ಸರ್? ಎರಡು ಕೊಲೆ ಮಾಡಿದ ವ್ಯಕ್ತಿ ಕಡೆಯಿಂದ ಇದು ಮಾಡಿದೆ.
ನಿಜವಾದ ಕೊಲೆ ಮಾಡೋದು.
ನಿಜವಾಗ್ಲೂ ಕೊಲೆ ಮಾಡಿದ ವ್ಯಕ್ತಿಗಳಿಂದ ಮಾಡಿಸಿದ. ಆಗ ಮಲ್ಲಯ್ಯ ಅಂತ ಹೇಳಿ ಸರ್, ಪ್ರಿಸನ್ I G ಇದ್ರು ಅವರು ಗಾಂಧಿನಗರದಲ್ಲಿ, ಅವ್ರ ಆಫೀಸ್ ಮೇಲೆ ಮಹಡಿ ಮೇಲೆ. ಅವ್ರಿಗೋಗಿ ಹೇಳಿದೆ, ಹಿಂಗೆ ಮಾಡ್ತೀನಿ ನೀವು ಬರಬೇಕು ಅಂತ. ಅವರಂದ್ರು, ಇಂತಿಂಥವ್ರ ಕಡೆಯಿಂದ ಓಪನಿಂಗು ಎಲ್ಲ ಮಾಡಿಸ್ತಾ ಇದ್ದೀರಿ, ನಾವು ಬರೋ ಸರ್, ನೀವು ಅದನ್ನೆಲ್ಲ ನೋಡ್ಕೋಬೇಡಿ ಸರ್, ಯಾಕೆ ಮಾಡಿಸ್ತೇನೆ ಅದನ್ನು ನೋಡ್ಕೊಳ್ಳಿ ನೀವು ಅಂತ. ನನ್ನ ಪಿಕ್ಚರ್ ಸ್ಲೋಗನ್ ಏನು, ಅನುರಾಗ ಬಂಧನ ಸ್ಲೋಗನ್ ಏನು? ಒಬ್ಬ ಮನುಷ್ಯ ಮೊದಲಿನಿಂದನೂ ಒಳ್ಳೆಯನಾಗಿರೋದು it is a great thing. ಆದರೆ ಒಬ್ಬ ಮನುಷ್ಯ ಕೆಟ್ಟವನಾಗಿ ಸಮಾಜದಿಂದ ಹೀನಾಯ ಸ್ಥಿತಿಯಲ್ಲಿ ಬೈಸ್ಕೊಂಡು ಮೂಲೆಯಲ್ಲಿದ್ದವನು ತಾನು ರಿಫಾರ್ಮ್ ಮಾಡಿ ಮತ್ತೆ ಗ್ರೇಟ್ ವ್ಯಕ್ತಿ ಆಗ್ತಾನಲ್ಲ, ಅವನು he is a better than this man ಅಂತ. ಹಾಗೆ ನಿಮ್ಮಲ್ಲಿ ಕೊಲೆ ಮಾಡ್ದವನಿರ್ತಾನೆ, ಅವನು ಯಾವನು ರಿಫಾರ್ಮ್ ಮಾಡಿ, ಹೌದು ನಾನು ಕೊಲೆ ಮಾಡಿದ ತಪ್ಪು, ನನಗೆ ಇದು ಆಗ್ತಾ ಇದೆ ಅಂತ ಹೇಳಿ ಒಳ್ಳೆ ವ್ಯಕ್ತಿ ಯಾವನಾಗಿದ್ದಾನೆ ಅಂಥವನ್ನ ಕೊಡಿ ಅಂತ ಹೇಳಿ ಇದು ಮಾಡಿದೆ ನಾನು.
ಯಾರು ಕೊಟ್ಟಿದ್ದು?
ಅವರೇ I G I ಜಿನೇ. ಅವು ಯಾವೂ ಇಲ್ಲ ಸರ್, ಎಲ್ಲ ತೆಗೆದಿಟ್ಟಿದ್ದೀವಿ ಎಲ್ಲ. ಆ ಕೊಲೆಗಾರ ಇದನ್ನು ಮಾಡೋದು, ಸ್ವಿಚ್ ಆನ್ ಮಾಡೋದು, ಕ್ಲ್ಯಾಪ್ ಮಾಡೋದು ಎಲ್ಲ. ಸೊ ಆವಾಗ ಸರ್
ಅಲ್ಲ, ಅವ್ರು ಒಪ್ಕೊಂಡ್ರು ಬಂದ್ ಮಾಡಕ್ಕೆ
ಯಾರು ಅದೇ ಇದರಲ್ಲಿನೇ ಸೆಂಟ್ರಲ್ ಜೈಲಿನಲ್ಲೇ ನಮ್ಮ ಹೊರತಲ್ಲ, ಅವನೇನು ಹೊರಗಡೆ ಬಿಡ್ತಾ ಇಲ್ಲ ಏನಿಲ್ಲ.
ಕೊಲೆಗಾರ?
ಅವನು ಸರ್, ಅವನಿಗೆ ಖುಷಿಯಿಂದ ಅಲ್ವಾ ಸರ್, ಅವನು ಫೋಟೋ ಬಿಟ್ಟು ಎಲ್ಲ ಕಡೆ ಬಂತು, ಅವನ ಕೈದಿಗಳೆಲ್ಲ ಇದು ನೋಡಿದ್ರು. ಈಗ ಇದಾಯ್ತು. ಆ ಇದನ್ ಮಾಡಕ್ಕೆ ಇವರು ಜೀವಿನ ಗಣೇಶನ್ ಬಂದರು. ಕ್ಲ್ಯಾಪ್ ಅಲ್ಲ, ಕ್ಲ್ಯಾಪ್ ಅಲ್ಲ, ಇವರೇ ಕೊಲೆಗಾರಲ್ಲ, ಬರೀ ವಿಶ್ ಮಾಡಕ್ಕೆ ವಿಷ್ಣುವರ್ಧನ, ಭಾರತಿ ಅವರೆಲ್ಲ ಬಂದರು ಸರ್ ಸೆಂಟ್ರಲ್ ಜೈಲಿಗೆ. ಬಹುತೇಕ ಭಾರತಿದು ಬರ್ತ್ಡೇ ಅವತ್ತು, ಫಿಫ್ಟೀನ್ತ್ ಆಫ್ ಆಗಸ್ಟ್ ಡೆಲಿವರಿ. ಅವತ್ತು ಬಂದು ನನ್ನ ಸಾಯಂಕಾಲ ಬರ್ತ್ಡೇ ಇದೆ, ನನ್ನ ನೀವು ಬರಬೇಕು ಅಂತ ಹೇಳಿಬಿಟ್ಟು ಹೇಳಿದ್ರು ಪಾಪ. ಸರ್ ನಿಜವಾಗ್ಲೂ ನನಗನ್ನಿಸ್ತದೆ ಅವತ್ತು I could not go. ಆ ಶೂಟಿಂಗ್ ಗಲಾಟೆಯಲ್ಲಿ ನನ್ನ ತಮ್ಮನ ಕಳಿಸಿದೆ, ಹೋಗಿ ಇದು ಮಾಡ್ಕೊಂಬ ಅಂತೇಳಿ. ಸ್ವಲ್ಪ ಫೀಲ್ ಆಯ್ತು ಅವತ್ತಿಂದ ನನಗೆ ಗೊತ್ತಿದೆ ಭಾರತಿಯವರು ನನ್ನ ಮೇಲೆ, ನಾನು ಅವನಿಗೆ ಇದು ಫಂಕ್ಷನ್ಗೆ ಹೋದ್ವಿ, ಏನು he did not come for my ಇದು ಅಂತೇಳಿ ನನ್ನ ಮದುವೆಗೂ ಬರಲಿಲ್ಲ ಭಾರತಿಯವರು. ನಾನು ಹೇಳಿದೆ, ನನಗೆ ಗೊತ್ತು ಪಾಪ, ನೀವು ಬ ನಿಮ್ಮದೇ ಹಾಗೇನಿಲ್ಲ, ನಾವೇನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಹಾಗೀಗ ಅಂತಂದ್ರು. ಇರಲಿ ಅಮ್ಮ, ನಂದು ತಪ್ಪು ಬರಲಿಲ್ಲ ಅಂತ ಹೇಳ್ಬಿಟ್ಟು that's all right. ಎಲ್ಲರೂ ಬಂದು ಹಾರ ಇದು ಮಾಡಿದ್ರು ಸರ್. ಸೆಂಟ್ರಲ್ ಜೈಲಿನಲ್ಲಿ ಪಿಕ್ಚರ್ ಮಾಡಿದೀವಿ, ಹದಿನೈದು ದಿವಸ ಒಂದೇ ಶೂಟಿಂಗ್ ಮಾಡಿದೀವಿ. ಮತ್ತೆ ಫೈನಾನ್ಸ್ ಪ್ರಾಬ್ಲಮಿಂದ ನಿಂತ್ಕೊಂಡ್ವಿ. ಮತ್ತೆ ಆರು ತಿಂಗಳು ಏಳು ತಿಂಗಳಾಗಿತ್ತು. ಯಾರೋ ನಮ್ಮ ಸ್ನೇಹಿತರು ಬಂದು, ಏ ಬನ್ನಿ ನಿನ್ನೆಲ್ಲ ಪಿಕ್ಚರ್ ಸಕ್ಸಸ್ ಆಗಿದೆ ಅಂತೇಳಿ, ನಮ್ಮ ಮಯೂರ ಮೂವೀಸ್ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ದೆ. ಅವರು ಬಂದು ಪಿಕ್ಚರ್ ತಗೊಂಡ್ಬಿಟ್ಟು ಫಿನಿಶ್ ಮಾಡಿದ್ರು. ಪಿಕ್ಚರ್ ಮಾಡಿ ಫಿನಿಶ್ ಮಾಡಿ ರಿಲೀಸ್ ಮಾಡಿದ್ವಿ ಸರ್. ಪಡವಾರಹಳ್ಳಿ ಪಾಂಡವರು, ಜೂನ್ ಮೇ ಇಪ್ಪತ್ತೇಳು ಇಪ್ಪತ್ತೆಂಟು, ಒಂದು ವಾರ ಮುಂಚಿತವಾಗಿ ಪುಟ್ಟಣ್ಣ ಪಿಕ್ಚರ್ ಪಡವಾರಹಳ್ಳಿ ಪಾಂಡವರು. ಒಂದು ವಾರ ಬಿಟ್ಟು ಕರೆಕ್ಟಾಗಿ ನಾನು ಬಂದೆ. ಅವ್ರದ್ದು ಇದರಲ್ಲಿ ಸಂಗಮ್ನಲ್ಲಿ ಅವ್ರದ್ದು ಪಡವಳಿ ಪಾಂಡವರು, ನಂದು ಮೆಜೆಸ್ಟಿಕ್ನಲ್ಲಿ. ಮೆಜೆಸ್ಟಿಕ್ನಲ್ಲಿ ಪಿಕ್ಚರ್ ಬಡವರ ಬಂಧು, ರಾಜ್ಕುಮಾರ್ ಪಿಕ್ಚರ್. ಅದನ್ನ ಮುಗಿದ ತಕ್ಷಣ ಕಂಟಿನ್ಯೂಷನ್ ನನ್ನ ಪಿಕ್ಚರ್ ಕೊಟ್ಟರು ಅನುರಾಗ ಬಂಧನ. ಮೊದಲೇ ಎರಡು ಮೂರು ದಿವಸ ಫುಲ್ ಆಯ್ತು ಸರ್, ಹೌಸ್ಫುಲ್ ಆಯ್ತು ಸರ್, ಎಲ್ಲ ಕಡೆ ಹೌಸ್ಫುಲ್ ಆಯ್ತು. ನಾಲ್ಕನೇ ದಿವಸ ಐದನೇ ದಿವಸ ಡಿಪ್ ಆಯ್ತು. ಮಿನಿಸ್ಟರ್ಸ್ ಎಲ್ಲ ನನ್ನ ಪರಿಚಯ ಇಲ್ಲ ಸರ್. ನಾನು ಹೇಳಿದೆ ಸರೋಜದೇವರಿಗೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು. ಅವರು ಚಿಕ್ಕಮಣ್ಣಿ ದೇವರಾಜ ಅರಸ ಮಿಸ್ಸೆಸ್ ಅವರಿಗೆ ಫೋನ್ ಮಾಡಿದರು, ಈಗ ನನಗೆ ಒಳ್ಳೆ ಸ್ನೇಹಿತರು ಬಸಂತ್ ಕುಮಾರ್ ಅವರು ಹಿಂಗೆ ಮಾಡಿದ್ದಾರೆ, ಯಾಹ ಅಂತ ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ, ಅವ್ರಿಗೆ ಹೇಳಿ ಪಿಕ್ಚರ್ ಭಾಳ ಒಳ್ಳೇದಿದೆ ನೋಡಿ ಅಂತ ಹೇಳ್ಬಿಟ್ಟು, ರಿಪೋರ್ಟ್ ಎಲ್ಲ ಚೆನ್ನಾಗಿದೆ ಅಂತ. ಮತ್ತೆ ನೋಡಿಬಿಟ್ಟು ಯಾಹ ಅವ್ರಿಗೆ ಹೇಳಿ ಮತ್ತೆ ಟ್ಯಾಕ್ಸಿಲಿ ಬಂದ್ಬಿಡೋದು. ಇಷ್ಟು ಹೌಸ್ಫುಲ್ ಆಯ್ತಲ್ಲ ಸರ್, ಅಲ್ಲೇ ಮೆಜೆಸ್ಟಿಕ್ನಲ್ಲಿ ರಿಕಾರ್ಡ್ ಹೌಸ್ಫುಲ್ ಆಯಿತು, ರಿಕಾರ್ಡ್ ಹೌಸ್ಫುಲ್ ಆಯಿತು ಸರ್. ಹಂಡ್ರೆಡ್ ಡೇಸ್ ಇದರಲ್ಲಿ ಮೈಸೂರಿನಲ್ಲಿ. ಮತ್ತೆ ಅದನ್ನು ಅದನ್ನ ಈ ಅನುರಾಗ ಬಂಧನ ಇದೆಯಲ್ಲ ಸರ್, ಇದು ಹಿಂದಿ ಒಂದು ವರ್ಷನು ಗೆಹ್ರಾದಾಗ್ ಅಂತೇಳಿ black and white picture, Rajendra Kumar ಮತ್ತು ಮಾಲಾ ಸಿನ್ಹಾ ಮಾಡಿರುವಂಥ ಪಿಕ್ಚರ್ ಅದು. ನಾನು ಬಹಳ ಚಿಕ್ಕವನಿದ್ದೆ ಅದು ಪಿಕ್ಚರ್ ನೋಡ್ಬೇಕಾದ್ರೆ. ನಾ ಪಿಕ್ಚರ್ ಮೇಲೆ ನನಗೆ ಇಷ್ಟೊಂದು ಇಂಪ್ರೆಸ್ ಮಾಡಿತ್ತಲ್ಲ ಸರ್ ಪಿಕ್ಚರ್, ನನಗೆ ಅವಾಗ ಎರಡು ಮೂರು ಸಲ ನೋಡಿದೆ ನಾನು ಪಿಕ್ಚರ್. ನಾನು ಹೇಳಿದ್ನಲ್ಲ ಸರ್, ನನಗೆ ಯಾವ್ದಾದ್ರು ಪಿಕ್ಚರ್ ಇಷ್ಟ ಆದರೆ ಎರಡು ಮೂರು ಸಲ ನೋಡ್ತಾ ಇದ್ದೆ ನಾನು, ಅಷ್ಟು ಇಷ್ಟ ಆಯ್ತು ನನ್ನ ಪಿಕ್ಚರ್ ಅದು. ಆ ಪಿಕ್ಚರು ಅವಾಗ ನನಗೆ ಮಂಗಲ ಭಾಗ್ಯ ಇದಾದ ತಕ್ಷಣನೇ ನಾನು ನೆಕ್ಸ್ಟ್ ಪಿಕ್ಚರ್ ಮಾಡಬೇಕಂದ್ರೆ ನನಗೆ ಆ ಪಿಕ್ಚರ್ ಯಾಕೆ ಮಾಡಬಾರ್ದು ಅಂತೇಳಿ ನಾನು ಮುಂಬೈಗೆ ಹೋದೆ. ಒ ಪಿ ರಲ್ಹನ್ ಭಾಳ ದೊಡ್ಡ ಪ್ರೊಡ್ಯೂಸರ್, ಅವನ ಹತ್ರ ಹೋಗಿ ಇದು ಮಾಡಿದೆ. ಪಿಕ್ಚರ್ ಮುಗಿದ ಮೇಲೆ ರಿಲೀಸ್ ಆದ ಮೇಲೆ ಸರೋಜದೇವಿ ಬಂದಿದ್ದೆವು ಇದಕ್ಕೆ ಬಂದು ಇದು ಮಾಡಿ
ಸರ್ ನಾನು ಟಿಕೆಟ್ ಇದು ಮಾಡಿಸ್ಕೊಟ್ಟಿದ್ದು
ಟ್ಯಾಕ್ಸಿ ಮಾಡಿಕೊಟ್ಟು ಮತ್ತೆ ಪಿಕ್ಚರು ಇದು ಹೋಯ್ತು ಸರ್.
ಕೇಳ್ಕೊಂಡು
ಒಂದು ವಿಷಯ
ನಾನೇನು ಮಾಡ್ಕೊಂಡಿದ್ದೆ ಹೆಂಗೆ
ಹಾಂ ಇದು ನಿಚ್ಚಾನಿ ಅಂತಿದ್ದಾರಲ್ಲ ಸರ್, ಅವರು ಮಯೂರ ಮೂವೀಸ್ನಿಂದ ಬಂದು ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಮಾಡಿ ಇದು ಮಾಡಿದ್ರು ಅವರು ಕಂಪ್ಲೀಟ್ಲಿ.
ಲಾಭ ಬಂತ?
ಅವರು ಆ ಹಾಂ ಸರ್, ಪಿಕ್ಚರು ನೋಡಿದರು.
ಲಾಭ
ಅವಾಗ ರಾಜೇಂದ್ರ ಬಾಬು ಅವ್ರದ್ದು ಖಿಲಾಡಿ ಜೋಡಿ ಅಂತ ಒಂದು ಪಿಕ್ಚರ್, ಎರಡು ಪಿಕ್ಚರ್ ಒಂದೇ ಆಫೀಸ್ನಲ್ಲಿ. ಅದನ್ನ ಪ್ರೊಡ್ಯೂಸ್ ಮಾಡಿದವರು ನಮ್ಮ ವೆಂಕಟೇಶ್ ದತ್ ಅಂತ ಹೇಳಿ, ಅವರು ಖಿಲಾಡಿ ಜೋಡಿ ಪ್ರೊಡ್ಯೂಸ್ ಮಾಡಿದ್ರು. ಬಹಳ ದೊಡ್ಡ ಬಜೆಟ್ ಬಜೆಟ್ ಪಿಕ್ಚರ್. ನಿಚಾನಿನೇ ಫೈನಾನ್ಸರು, ಅದಕ್ಕೂ ನನಗೂ ನನಗೂ ಪಿಕ್ಚರ್ ಅವರೇ ಫೈನಾನ್ಸರ್. ಅವಾಗ ಅವರು ಎರಡು ಪಿಕ್ಚರ್ ನೋಡಿದಾಗ ನೋಡಿದ್ರು ಅವರು ಖಿಲಾಡಿ ಜೋಡಿ ಮೇಲೆ ಬಹಳ ಅವರಿಗೆ ಒಲವು ಒಲವು ಬಂತು, ಕಾನ್ಫಿಡೆನ್ಸ್ ಬಹಳ ಬಂದ್ಬಿಡ್ತು.
ಒಲವು
ಇದು ನನ್ನ ಪಿಕ್ಚರ್ ನೋಡಿದ್ರು, ಇಲ್ಲ ನಿಮ್ಮ ಪಿಕ್ಚರ್ ನನಗೆ ಇಷ್ಟ ಆಗಲಿಲ್ಲ, ಇದು ಬಹಳ ವರ್ಸ್ಟ್ ಪಿಕ್ಚರ್ ಇದು. ನಮ್ಮ ಮಯೂರ ಪಿಕ್ಚರ್ ಯಾಕೆ ಚೆನ್ನಾಗಿದೆ ಅಲ್ಲ, ಏನಾಗಿದೆ, ಬಹಳ ಕಮ್ಮಿ ಬಜೆಟ್ನಲ್ಲಿ ಪಿಕ್ಚರ್ ಚೆನ್ನಾಗಿ ಮಾಡಿದಾರೆ ಅಂತ. ನಾನು ಎಷ್ಟು ವರ್ಷದಿಂದ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಎಷ್ಟು ಪಿಕ್ಚರ್ಗಳನ್ನ ನೋಡಿದ್ದೀನಿ, ರಶಸ್ನಲ್ಲೇ ಹೇಳ್ಬಿಡ್ತೀನಿ ನನ್ನ ಪಿಕ್ಚರ್ ಇದು ಹೋಗುತ್ತಾ ಇಲ್ಲೋ ಅಂತೇಳಿ.
ಯಾರು ಹೇಳಿದ್ದು?
ನಿಚಾನಿ. ಆದ್ದರಿಂದ ಇದು ಪಿಕ್ಚರ್ ರೆಡಿಯಾಗಿದೆ, ಫಸ್ಟ್ ಆಗಿದೆ ಎಲ್ಲ, ಈ ಪಿಕ್ಚರ್ ಹೋಗೋದಿಲ್ಲ ಇದು. ಒಂದು ವೇಳೆ ಪಿಕ್ಚರ್ ಹೋಗದೆ ಹೋಗಿ ಹೋದರೆ ನಾನು ನನ್ನ ಮಗ ಇಬ್ಬರು ಹೇರ್ ಕಟಿಂಗ್ ಸಲೂನ್ ಸ್ಟಾರ್ಟ್ ಮಾಡ್ತೀವಿ ಅಂತ ನೆನಪಿದೆ ಸರ್ ನನಗೆ. ನನಗೆ ಕಾನ್ಫಿಡೆನ್ಸ್ ಇತ್ತು ಸರ್, ನನ್ನ ಪಿಕ್ಚರ್ ಮೇಲೆ ಕಾನ್ಫಿಡೆನ್ಸ್, ಸ್ಟೋರಿ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಪಿಕ್ಚರ್ ರಿಲೀಸ್ ಮಾಡಿದೀವಿ. ತ್ರೀ ಫೋರ್ ಡೇಸ್ ಆದ್ಮೇಲೆ ಸಕ್ಸಸ್ ಆಯಿತು. ಮೂರನೇ ದಿವಸ ನಾಲ್ಕನೇ ದಿವಸ ಅವರು ಪಿಕ್ಚರ್ ನೋಡಕ್ ಹೋದರು ಮೆಜೆಸ್ಟಿಕ್ ಥಿಯೇಟರ್ನಲ್ಲಿ. ಆಮೇಲೆ ಮೈಸೂರಿಗೆ ಹೋದರು. ಮೈಸೂರಿನ ಹೋದಾಗ ಅವ್ರು ನೆಕ್ಸ್ಟ್ ಡೇ ಬಂದರು. ಅಲ್ಲೇ ನೀವು ಸ್ಕ್ರೀನ್ ಮೇಲೆ ಬಂದರೆ ಜನ ಹೂಟ್ ಮಾಡ್ತಾರೆ, ಹೇ ಹೇ ಅಂತ ಹೇಳಿ, ಅಂದರೆ ಇದು ಮಾಡ್ತಾರೆ ಅಂತ ಹೇಳಿದ್ರು. ಆಯ್ತಲ್ಲ sir, it has open with housefull. Opening ದಿವಸ ಎಲ್ಲ ಕಡೆ ಹೌಸ್ಫುಲ್. ಅದಕ್ಕಿಂತ ಏನು, that means people are interested in Basanth Kumar. ಆಮೇಲೆ ಪಿಕ್ಚರ್ ಚೆನ್ನಾಗಿ ಹೋಗ್ಲಿಲ್ಲ, they may not come. But when the picture is housefull, Majestic housefull, opening three four days housefull sir ಅದು. ಹೇ ಎಲ್ಲರೂ ನಾಗವರ್ಮ ಅಂತ ಅವರು ಹೇಳಿದ ಪಿಕ್ಚರ್ ಡಬ್ಬ ಇದೆ ಹಾಗೆ ಅಂತ ಹೇಳಿ. ಆಮೇಲೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಇದು ಬಂದಾಗ ಸರ್ ನನಗೆ ನೋಡಿ ಎಷ್ಟು ವರ್ಷ ಇದ್ರು ಸಿನಿಮಾದಲ್ಲಿ ಗೊತ್ತಾಗಲ್ಲ. ಏ ನಿಮ್ಮದು ಯಾವ ಪಿಕ್ಚರು ಸೂಪರ್ ಹಿಟ್ ಅಂತ ತಿಳ್ಕೊಂಡಿದ್ಯೋ ಅದು ಡಬ್ಬ ಮಲ್ಲಿಗೆ ಹೋಯ್ತು, ಅಲ್ಲಿ ದುಡ್ಡು ಬರಲಿಲ್ಲ ನಮಗೆ. ಇಲ್ಲೇ ಮಾತ್ರ ನಮಗೆ ಬಹಳ ಸಕ್ಸಸ್ ಆಯಿತು. ನಾವು ಕೊಟ್ಟಿದ್ದ ದುಡ್ಡು ಎಷ್ಟು, ಬಂದಿದ್ದು ಎಷ್ಟು. ಆವತ್ತಿನ ದಿವಸ ಸರ್ ಆರು ಲಕ್ಷ ರೂಪಾಯಿ ಅವರಿಗೆ ಕಮಿಷನ್ ಆಯ್ತು ನಿಚ್ಚಾನಿಗೆ ಮತ್ತು ಅವ್ರ ಮಯೂರ ಮೂವೀಸ್ಗೆ. ಯಾವ ಪಿಕ್ಚರಿಂದ ಆರು ಲಕ್ಷ ಸಂಪಾದನೆ ಮಾಡಿದ್ವಿ ನಾವು ಅಂತವ್ರು. ಮಯೂರ ಪಿಕ್ಚರ್ ಮಾಡಿದ್ವಿ, ನಮ್ಗೆ ಆರು ಲಕ್ಷ ಸಿಗ್ಲಿಲ್ಲ. ಅಲ್ಲಿ ಟನ್ಸ್ ಆಫ್ ಮನಿ ಹಾಕಿದ್ವಿ ನಾವು. ಸಕ್ಸಸ್ ಬಂತು, ಹೆಸರು ಬಂತು, ದುಡ್ಡು ಸಂಪಾದನೆ. Because picture is extraordinary good, but ದುಡ್ಡು ಎಷ್ಟಾಗ್ಬೇಕಾದ್ರೆ ಹತ್ತು ಪಟ್ಟು ದುಡ್ಡು ಹಾಕಿದಾಗ ಸರ್ ಎಲ್ಲಿಂದ ಬರ್ಬೇಕದು?
ಸಲೂನ್.
ಹಾ, ಅದೇ ಆಮೇಲೆ ಎಲ್ಲಿ ಮಾತಾಡ್ತಾರೆ ಅವರು. ನಾ ಹೇಳಿದೆ ಕೇಳಿ ಸರ್ ಅಂತ ಕೇಳಿದ್ ನಾನು, ಬಿಟ್ಬಿಡಿ ಬಸವಕುಮಾರ್ ಯಾಕೆ ಅಂತ ಹೇಳಿ. ಹಾ, ಹೇರ್ ಕಟಿಂಗ್ಸ್ ನಾನು ಇವ್ ಮಯೂರ ಮೂವೀಸ್ದಾರ ಕೇಳಿದೆ, ಅವ್ರಿಗೆ ಹೇಳಿ ಸರ್ ನಾನು ಕೇಳಿ ಸರಿ ಇರಲ್ಲ ಅಂತ. ನನ್ನ ಬ್ರದರ್ ಇದ್ದ ಅವ್ರಿಗೆ ಹೇಳಿ ಕೇಳಿ ಸರ್ ಹೇರ್ ಕಟಿಂಗ್ ಸಲೂನ್ ಮಾಡಿಸಿ ಅಂತ ಹೇಳ್ಬಿಟ್ಟು ಅಂದ್ರು. ಹಾ, what sir, what you talked? ಹಾ, yeah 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 no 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 no, both we are not at all confident about the picture. No no, he's he's great fathers, all they are great people, they are all donated so many things. ಹಾ, because of their help it has come to him. Otherwise this picture would have not gone. Because of their their forefathers punyam, he, he got this uh, this one. That's all right ಅಂತ ಹೇಳಿ ಹೀಗೆ ಒಂದು ಹಂತಕ್ಕೆ ನನ್ನ ಅನುರಾಗ ಬಂಧನ ಬಂತು ಸರ್. ನನ್ನ ಪಿಕ್ಚರ್ ರೆಡಿ ಆದ ಮೇಲೆ ಆಮೇಲೆ ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇರುವಾಗ ಜೈಲಿನಲ್ಲಿ ಕೈದಿಗಳ ಸುಮಾರು ಕೈದಿಗಳು ನನ್ನ ಮೀಟ್ ಮಾಡ್ತಾ ಇದ್ರು. ಅವ್ರು ಮೀಟ್ ಮಾಡಿದಾಗ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೋಡಿ ಸರ್, ಏನೋ ಒಂದು ನಿಮ್ಮ ಕೈಯಿಂದ ಒಂದು ಆಗಬಾರದ ಕೆಲಸ ಆಗಿದೆ, ಅದನ್ನು ಮರ್ತು ಬಿಟ್ಟು ನೀವು ಹೊರಗಡೆ ಬಂದ ಮೇಲೆ ಹೊಸ ವ್ಯಕ್ತಿ ಆಗಬೇಕು, ಬೇರೆ ವ್ಯಕ್ತಿಗೆ ಮಾದರಿಯಾಗಿ ನೀವು ನಡಿಬೇಕು ಅನ್ನೋದೇ ನನ್ನ ಪಿಕ್ಚರ ತಿರಳು. ನಾನು ಈ ಪಿಕ್ಚರ್ ರೆಡಿ ಆದ ತಕ್ಷಣ ನಮ್ಮ ಬಂದು ತೋರಿಸ್ತೀರಾ ಅಂತ ಕೇಳಿದರು. ಖಂಡಿತ ತೋರಿಸ್ತೀನಿ ಅಂತಂದ್ರು. ಅದಕ್ಕೆ ಅವ್ರು ಏನಂದ್ರು, ಕೈದಿಗಳು, ಎಷ್ಟು ಪಿಕ್ಚರ್ಗಳು ಈ ಜೈಲಿನಲ್ಲಿ ಶೂಟಿಂಗ್ ಆಗಿದ್ದಾವೆ ಸರ್, ಎಲ್ಲ ಪ್ರೊಡ್ಯೂಸರು ಡೈರೆಕ್ಟರ್ ಇದೇ ಹೇಳಿದರು, ನಿಮ್ಮ ಪಿಕ್ಚರ್ ನಮ್ಮ ಆದ ತಕ್ಷಣ ನಿಮಗೆ ಬಂದು ತೋರಿಸ್ತೀವಿ ಅಂತೇಳಿ. ಇನ್ನೂವರೆಗೆ ಒಂದೇ ಒಂದು ಪಿಕ್ಚರ್ ನಮಗೆ ಯಾರೂ ಬಂದು ತೋರಿಸಿಲ್ಲ ಸರ್, ನೀವು ಬಂದು ತೋರಿಸ್ತೀರಾ ಸರ್? ಏನೋ ಇರಲಿ ಬಿಡಿ ಸರ್, ಒಂದೆರಡು ಒಳ್ಳೆ ಮಾತಾಡಿದಿರಲ್ಲ ನನ್ನ ಬಗ್ಗೆ, thanks ಆಗ್ಲಿ ಬಿಡಿ ಸರ್ ಅಂತ. ಆಮೇಲೆ ಪಿಕ್ಚರ್ ಆದಮೇಲೆ ಇಲ್ಲೆಲ್ಲ ಸಕ್ಸಸ್ ಆದಮೇಲೆ ಜೈಲಿಗೆ ಸಂಕನೂರ್ ಅಂತೇನೋ ಜೈಲ್ ಮಿನಿಸ್ಟರ್ ಇದ್ರು ಸರ್ ಅವರು, ಅವ್ರಿಗೆ ಹೋಗಿ ಅಪ್ರೋಚ್ ಆಗಿದೆ, ಹೀಗಾಗಿದೆ ಅಂತ ಹೇಳ್ಬಿಟ್ಟು ಆಯ್ತು ಬನ್ನಿ ಅಂತ ಹೇಳಿ ನಮ್ಮ ರೇವಣ ಸಿದ್ದಯ್ಯನವರು ಜೈಲರ್ ಆಗಿದ್ರು, ಅಲ್ಲಿ ಹೋಗಿ ಇದು ಮಾಡಿದೆ. ಸೊ ಪಿಕ್ಚರ್ ತೋರಿಸಿದ್ವಿ ಸರ್, ಎರಡು ಸೆಂಟ್ರಲ್ ಜೈಲಲ್ಲಿ ಪ್ರೊಜೆಕ್ಟರ್ ತೊಗೊಂಡೋಗಿದ್ದೀವಿ, ಎಲ್ಲೆಲ್ಲ ಹೋಗಿ ಎರಡು ಕಂತನಲ್ಲಿ ಪಿಕ್ಚರ್ ತೋರಿಸಿದ್ದೀವಿ ಎಲ್ಲರಿಗೂ. ಎಲ್ಲರೂ ಖುಷಿ ಪಟ್ಟರು, ನೋಡಿ ನೀವು ಹೇಳಿದ ಹಾಗೆ ಬಂದು ತೋರಿಸಿದ್ರಿ ನಮ್ಮ ಪಿಕ್ಚರ್ನ, ಇನ್ನುವರೆಗೆ ಯಾರೂ ಬಂದು ನಮ್ಮ ಪಿಕ್ಚರ್ ತೋರಿಸಿಲ್ಲ. ನಾನು ಹೇಳಿದೆ, ನಾನು ಪಿಕ್ಚರ್ ತೋರಿಸಿದ್ ನಿಮ್ಗೆ ದೊಡ್ಡ ವಿಷಯ ಅಲ್ಲ, ಅದೇನು ಇದಾಗಲ್ಲ, ಆದರೆ ನನ್ನ ಪಿಕ್ಚರ್ನಿಂದ ನೀವು ಪ್ರಭಾವಿತರಾಗಿ ಒಳ್ಳೆ ವ್ಯಕ್ತಿಗಳಾದರೆ ನನಗೆ ನೀವು ಎಷ್ಟೋ ಸಹಾಯ ಮಾಡ್ದಂಗೆ ಆಗತ್ತೆ ಅಂತ ಹೇಳಿದೆ ನಾನು. ಅಷ್ಟೇ ಸರ್. ಆಮೇಲೆ ನಾವು ಆಚೆ ಬಂದ್ವಿ, ಅವ್ರು ಏನೇನಾದರೂ ನಮಗೆ ಗೊತ್ತಿಲ್ಲ. ಒಂದು ಒಳ್ಳೆ ಪ್ರಯತ್ನ ಅಂತ ನಾವು ಮಾಡಿದೀವಿ. ನಾವು ಪ್ರೆಸ್ನವರು ಅವರು ಎಲ್ಲರೂ ನಮಗೆ ಒಂದು ಒಳ್ಳೆ ಮನ್ನಣೆ ಕೊಟ್ಟರು. ಒಂದು ಒಂದು ಹೊಸ ಕಾನ್ಸೆಪ್ಟು ಏನು, ಸಂಪ್ರದಾಯದ ಸಂಕೋಲೆಯನ್ನು ಮುರಿದು ಹೊಸ ಸಂಪ್ರದಾಯವನ್ನು ಪ್ರಾರಂಭ ಮಾಡಿದ್ದಾರೆ ಬಸಂತ್ ಕುಮಾರ್ ಅಂತ ಬರೆದ್ರಿ. ನನಗಿದೇ ಸಂತೋಷ. ಇನ್ನು ಸಂಪ್ರದಾಯದ ಇದನ್ನು ಮುರಿದೆ, ಸಂಕೋಲೆಯನ್ನು ಮುರಿದು ಬೇರೆ ರೀತಿಯಿಂದ ನಾನು ಪಿಕ್ಚರ್ನ ಓಪನ್ ಮಾಡಿದ್ದೆ ನಾನು ಅಂತ ಹೇಳ್ಬಿಟ್ಟು ಮಾಡಿದೆ ಸರ್. ಅನುರಾಗ ಬಂಧನ ಒಳ್ಳೆ ಸಕ್ಸಸ್ ಆಯಿತು. ಸೊ ಮಹಾತ್ಯಾಗ, ಮಾಂಗಲ್ಯ ಭಾಗ್ಯ, ಅನುರಾಗ ಬಂಧನ ಮೂರು ಪಿಕ್ಚರ್ ನಾನು ಹೊಸಬ ಸರ್, ನಾನು ಯಾರೂ ಗಾಡ್ ಫಾದರ್ ಇಲ್ಲ.
ಜನ ನೋಡ್ತಾ ಇದ್ದ ದೃಷ್ಟಿ ಹೆಂಗಿತ್ತು ನಿಮ್ಮ? ಗಾಂಧಿನಗರ ನೋಡ್ತಾ ಇದ್ದ ಹೆಂಗಿತ್ತು ನಿಮ್ಮ ನಾವು?
ಗಾಂಧಿನಗರದಲ್ಲಿ ನೋಡೋ ರೀತಿ ಒಳ್ಳೆ ಸಕ್ಸಸ್ಫುಲ್ ಮ್ಯಾನ್ ಸರ್. ನೋಡಿ, ಎಲ್ಲೇ ಸಕ್ಸಸ್ ಆದರೆ there is nothing like success. Success ಆದ ಮನುಷ್ಯನ ಜನ ನೋಡೋ ರೀತಿನೇ ಬೇರೆ, ಅದೇ ಒಬ್ಬ ಒಳ್ಳೆ ವ್ಯಕ್ತಿ ಫೇಲ್ಯೂರ್ ಆಗ್ಲಿ ಅವ್ರು ನೋಡೋ ರೀತಿನೇ ಬೇರೆ. ಆದ್ರೆ ಗಾಂಧಿನಗರದಲ್ಲಿ ನಾನು ಸಕ್ಸಸ್ ಆದಾಗ ಎಲ್ಲರೂ ನಾನು ನೋಡೋ ರೀತಿ ಕೆ ಎಚ್ ನಾಗರಾಜ್ ಅಂತವರು ಡಿಸ್ಟ್ರಿಬ್ಯೂಟರು, ಚಿತ್ರದುರ್ಗದವರು, ಹುಬ್ಬಳ್ಳಿ ಡಿಸ್ಟ್ರಿಬ್ಯೂಟರ್ಸು, ಹೈದರಾಬಾದ್ ಕರ್ನಾಟಕ ಡಿಸ್ಟ್ರಿಬ್ಯೂಟರ್ಸು, ಇಲ್ಲಿ south Karnataka distributors, every everybody they used to come and meet me, sir ಮತ್ತೆ ಪಿಕ್ಚರ್ ಮಾಡಿ ಸರ್, ಮತ್ತೆ ಪಿಕ್ಚರ್ ಮಾಡಿ ಅಂತೇಳಿ.
ಕೆ ವಿ ಗುಪ್ತಾ
ಕೆ ಗುಪ್ತಾರು ಅವ್ರು ಅದೇ ಹೇಳಿದ್ರು, ಚೆನ್ನಾಗಿ ಮಾಡಿದಿರಿ ಪಿಕ್ಚರ್ ಮಾಡಿ ಅಂತೇಳಿ.
ತಗೊಳ್ತಾ
ತಗೋ ಸರ್, ಅವ್ರು ಏನಂದ್ರೆ ಪಿಕ್ಚರ್ ಚೆನ್ನಾಗಿ ಬಂದಿದೆ, ಹೊಸಬ್ರು ನೀವು, ನಾವು ಹೇಗೆ ತಗೊಳ್ಳೋಣ. ಅನುರಾಗ ಬಂದನ ತಗೊಂಡ್ರು, ದುಡ್ಡು ಕೊಟ್ರು ನನಗೆ. ಪಿಕ್ಚರ್ ರಶಸ್ ನೋಡಿದ ಮೇಲೆ ನಾನು ನೋಡಿದೆ ಅವ್ರನ್ನ, ಅಷ್ಟು ಹ್ಯಾಪಿ ಕಾಣಲಿಲ್ಲ ಅವ್ರು ನನಗೆ. ಸರ್ ನೀವು ಪಿಕ್ಚರ್ ನೋಡಿದ್ರಿ, ಅಷ್ಟು ಹ್ಯಾಪಿ ಕಾಣಲಿಲ್ಲ ಅಂತಂದೆ. ಯಾಕೋ ಬಸವ ನನಗೂ ಸ್ವಲ್ಪ ಇದು ಅಂತಂದೆ. ಬೇಡ ಸರ್, ನಿಮ್ ದುಡ್ಡು ನಾವು ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿ. ಅಲ್ಲ, ಒಂದು ಐವತ್ತು ಸಾವಿರ ನನಗೆ ಸುಮ್ಮನೆ ಒಂದು ಕಮಿಟ್ಮೆಂಟ್ ಮಾಡಿದ್ರು. ಫಸ್ಟ್ ಶೆಡ್ಯೂಲ್ ನಿಮ್ ದುಡ್ಡು ಏನು ಬೇಡ ಸರ್ ನನಗೆ, ಸೆಕೆಂಡ್ ಶೆಡ್ಯೂಲ್ ನೀವು ನಮ್ ದುಡ್ಡು ಕೊಡಿ ಸರ್ ನೀವು ಅಂತ ಹೇಳಿದ್ದು ನಾನು. Business wise I want to create the confidence in other man. ಆಮೇಲೆ ಸರ್ ಯಾಕೋ ನೀವು ನೋಡೋದ ಅಷ್ಟು ಇಂಪ್ರೆಸ್ ಕಾಣ್ತಾ ಇಲ್ಲ ನನಗೆ. ಹೌದು ಬಸಂತ್ ಕುಮಾರ್, ಯಾಕೋ ಸ್ವಲ್ಪ ನನಗೆ ಇದು ಕಾಣುತ್ತೆ, ಬಿಡಿ ಸರ್ ಹಾಗಾದ್ರೆ ನಿಮ್ ದುಡ್ಡು ನಿಮ್ಗೆ ವಾಪಸ್ ಕೊಟ್ಬಿಡ್ತೀನಿ. ಆಯ್ತು ಸರ್ ಅಂತ ಅವ್ರ ದುಡ್ಡು ವಾಪಸ್ ಕೊಟ್ಬಿಟ್ಟು ಇವ್ರು ಮಯೂರ ಮೂವೀಸ್ ಮಾಡಿದೆ, ಪಿಕ್ಚರ್ ಬಂತು ಸೂಪರ್ ಡೂಪರ್. ಸರ್ ಒಂದು ವಿಷಯದಲ್ಲಿ ಹೇಳ್ಬೇಕಿತ್ತು, ಗುಪ್ತಾ ಅವರಿಗೆ ಅನುರಾಗ ಬಂದನ ಸ್ಟೋರಿ ಹೇಳಿದೆ ಮನೆಗೆ ಹೋಗಿ ನಾನು. ಅವ್ರು ಹೇಳಿದ್ರು, ಬಸಂತ್ ಕುಮಾರ್ ಅವರೇ ನೀವು ಬಹಳ ಸೀರಿಯಸ್ ಫಿಲ್ಮ್ ಮೇಕರ್, ನಿಜವಾಗ್ಲೂ ನೀವು ಪಿಕ್ಚರ್ ಮಾಡ್ಬೇಕಾದ್ರೆ you live in it. ಸುಮ್ಮನೆ ಕಾಟಾಚಾರಕ್ಕೆ ಪಿಕ್ಚರ್ ಮಾಡೋದ್ರಲ್ಲ, ಯಾವನೋ ದುಡ್ಡು ಕೊಟ್ಟ ಅಂತ ಹೇಳಿ ಪಿಕ್ಚರ್ ಮಾಡೋರಲ್ಲ ನೀವು. You come from the industry background, you know what the value of the money ಅಲ್ವಾ. ಒಂದೊಂದು ದುಡ್ಡನ್ನು ನೀವು ಹೇಗೆ ಹೇಗೆ ಇದು ಮಾಡ್ತೀರಿ ಅನ್ನೋದು ನನಗೆ ನಮ್ಮ ಸೆಟ್ ಬಾಯ್ಸ್ ಎಲ್ಲ ಹೇಳ್ತಾ ಇದ್ರು. ದುಡ್ಡು, ಪ್ರೊಡಕ್ಷನ್, ಸೀನ್ಗಳು ಎಷ್ಟೆಷ್ಟು ಆಗಬೇಕು. ಸಾಯಂಕಾಲ ಚಾಟ್ ಹಾಕಿ ಕೂತ್ಕೊಂಡ್ಬಿಡ್ತಾರೆ, ಏನಪ್ಪಾ ಏನಾಯ್ತು, ಏನ್ ತೊಂದರೆ ಆಯ್ತು, ಪ್ರೊಡಕ್ಷನ್ ಇವತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಆಯ್ತು, ಯಾಕೆ ಒಂಬತ್ತುವರೆಗೆ ಸ್ಟಾರ್ಟ್ ಆಯ್ತು, ಕಾರ್ ಸರಿಯಾಗಿ ಹೋಗ್ಲಿಲ್ವಾ, ಟಿಫಿನ್ ಸರಿಯಾಗಿ ಆಗ್ಲಿಲ್ವಾ, ಟಿಫಿನ್ ಮನೆಯಿಂದ ಮಾಡಿ ಕಳ್ಸಿಕೊಡ್ತಾ ಇದ್ರು. ಟಿಫಿನ್ ಊಟ ಗೀಟ ಎಲ್ಲ ಮನೆ, ಎರಡು ಮನೆ ಇತ್ತಲ್ಲ ಸರ್, ಒಂದ್ ಮನೆಯಲ್ಲಿ ಮೆಷಿನ್ ಹಾಕ್ಬಿಟ್ಟು ಅಲ್ಲಿಂದ ಊಟ ಕಳ್ಸಿಕೊಡ್ತಿದ್ವಿ.
ಎರಡು ಮನೆ ಅಂದ್ರೆ ಯಾವುದು?
ಈ ಎರಡು ಮನೆ ಪಕ್ಕದಲ್ಲಿ ಮೂವತ್ತೆರಡು ಮೂವತ್ಮೂರು ಅಂತ ಹೇಳಿದೀವಲ್ಲ ಸರ್, ಒಂದು ಆಫೀಸೇ ಮಾಡ್ಕೊಂಡಿದ್ದೀವಿ ನಾವು. ಹಾ, ಅಲ್ಲೇ ಪಕ್ಕದಲ್ಲಿ ಊಟ ಅಡಿಗೆ ಗಿಡಿಗೆಲ್ಲ ಮಾಡಿ ಈ ಮಹಾತ್ಯಾಗ ಆಯ್ತಲ್ಲ ಸರ್, ಆ ಮಹಾತ್ಯಾಗದಲ್ಲಿ ಏನ್ ಕೆಲಸ ಮಾಡಿದ್ರು ನೋಡಿ, ಹುಡುಗರು ಎಲ್ಲ ವಾಲಂಟಿಯರ್ ಆಗಿ ಬಂದು ಕೆಲಸ ಮಾಡ್ತಿದ್ರು ನನಗೆ, because of the love and affection. ಮಹಾತ್ಯಾಗಕ್ಕೆ ಏನ್ ಮಾಡಿದ್ನಲ್ಲ ಸರ್ ನಾನು, ಆ ಲವ್ ಅಂಡ್ ಅಫೆಕ್ಷನ್ ಇಂದ ನನಗೆ ಎಲ್ಲ ಬಂದಕ್ಕೆ ಫ್ರೀ ಆಗಿ ಕೆಲಸ ಮಾಡ್ತಾ ಇದ್ರು. ಅನುರಾಗ್ ಬಂದನಿಗೆ ಊಟ ಗೀಟ ತಿಂಡಿ ಕಾಸ್ಟ್ಯೂಮ್ಸ್, ಅವನು ಬರಲ್ಲ ಇವನು ಬರಲ್ಲ, ಬೈಕ್ ನಲ್ಲಿ ಹೋಗಿ ಕರ್ಕೊಂಡ್ ಬರ್ತಿದ್ರು, ಎಲ್ಲ ಏನೇನೋ ಮಾಡ್ತಾ ಇದ್ರು ಸರ್. ಪಾಪ ಆ ಫ್ಯಾಕ್ಟ್ರಿ ವರ್ಕರ್ಸ್ ಅಂದ್ರೆ ಹಾಗೆ ಸರ್, ಅವ್ರಿಗೆ ಅವ್ರಿಗೆ ಏನಾದ್ರೂ ನೀವು ಕೊಟ್ರೆ ಸಾಯೋವರೆಗೆ ನಿಮ್ಮನ್ನು ಮರೆಯೋದಿಲ್ಲ ಸರ್. ಆ ರೀತಿಯಿಂದ ಇದು ಏಕಪ್ಪ ಇದು ಅಂತ ಹೇಳಿ ಅದಕ್ಕೆ ನೆಕ್ಸ್ಟ್ ಡೇ ನೀವು ಒಂಬತ್ತು ಗಂಟೆಗೆ ಶಾರ್ಟ್ ತೆಗಿಬೇಕು, ಎಸ್ ಸರ್, ಎಲ್ಲರೂ ಸ್ಪೋರ್ಟಿಗೆ ತಗೋತಾ ಇದ್ರು. ಹಾಗೆ ಇನ್ ಟೈಮ್ ನಮ್ಮ ಬಜೆಟ್ನಲ್ಲಿನೇ ನಾವು ಪಿಕ್ಚರ್ ಮಾಡ್ತಿದ್ವಿ.
Chitraloka chitraloka.